ಐಪಿಎಲ್ ನಲ್ಲಿ ಹೈದರಾಬಾದ್ ಫ್ರಾಂಚೈಸಿ ತಂಡ RCBಗೆ ಹೇಗೆಲ್ಲ ತೊಂದರೆ ಕೊಟ್ಟಿದೆ, RCBಯ ಟ್ರೋಫಿ ಗೆಲ್ಲುವ ಕನಸಿಗೆ ಯಾವಾಗಲೆಲ್ಲ ಹೈದರಾಬಾದ್ ಫ್ರಾಂಚೈಸಿ RCBಗೆ ಅಡ್ಡಗಾಲು ಹಾಕಿದೆ ಎಂಬುದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಸುದ್ದಿಯ ಡೀಟೇಲ್ಸ್ ಅನ್ನ ಕೊಡುವುದಕ್ಕಿಂತ ಮುಂಚೆ ನೀವು RCB ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆಯೇ RCB ಅಂಕಪಟ್ಟಿಯಲ್ಲಿ ಮೊದಲೆರಡು ಸ್ಥಾನದಲ್ಲಿ ಫಿನಿಶ್ ಮಾಡುತ್ತದೆ ಅಂತ ನಿಮ್ಗೆ ಅನಿಸುತ್ತದೆಯೋ ಅಥವಾ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನ ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಕೂಡ. ನಿನ್ನೆ RCB ಮತ್ತು ಸನ್ರೈಸರ್ಸ್ ಹೈದರಾಬಾದ್ ತಂಡಗಳ ನಡುವೆ ನಡೆದಂತಹ ಪಂದ್ಯದಲ್ಲಿ RCB Sunrisers Hyderabad ಎದುರು 42 ರನ್ಗಳ ಅಂತರದ ಒಂದು ಹೀನಾಯವಾದಂತಹ ಸೋಲನ್ನು ಕಂಡಿತು. ಸನ್ರೈಸರ್ಸ್ ಹೈದರಾಬಾದ್ ಎದುರು ಈ ಪಂದ್ಯದಲ್ಲಿ RCB ಗೆಲುವನ್ನು ಕಂಡಿದ್ದರೆ ಆಗ ಅಂಕಪಟ್ಟಿಯಲ್ಲಿ RCBಗೆ ಮೊದಲೆರಡು ಸ್ಥಾನಕ್ಕೆ ಹೋಗುವ ಉತ್ತಮ ಅವಕಾಶವಿರುತ್ತಿತ್ತು. ಹೀಗಾಗಿದ್ದಲ್ಲಿ RCBಗೆ ಫೈನಲ್ ಹೋಗುವುದಕ್ಕೆ ಎರಡು ಉತ್ತಮ ಅವಕಾಶಗಳು ದೊರೆಯುತ್ತಿದ್ದವು. ಆದರೆ ಗೆಲ್ಲಲೇಬೇಕಾದಂತಹ ಪಂದ್ಯದಲ್ಲಿ RCB Sunrisers Hyderabad ಎದುರು ಒಂದು ಹೀನಾಯವಾದಂತಹ ಸೋಲನ್ನು ಕಂಡಿತು ಅಂತಾನೆ ಹೇಳಬಹುದಾಗಿದೆ. ಹೈದರಾಬಾದ್ ಫ್ರಾಂಚೈಸಿ ತಂಡ ಪ್ರತಿ ಬಾರಿಯೂ ಕೂಡ RCBಗೆ ಐಪಿಎಲ್ ನಲ್ಲಿ ದೊಡ್ಡ ಕಾಟವನ್ನೇ ನೀಡುತ್ತಿದೆ. ಹೌದು, 2009ರ ಫೈನಲ್ ಅಲ್ಲಿ ಇದೆ ಹೈದರಾಬಾದ್ ಫ್ರಾಂಚೈಸಿ ತಂಡ ಆಗ ಡೆಕ್ಕನ್ ಚಾರ್ಜರ್ಸ್ ಎಂಬ ಹೆಸರಿನಲ್ಲಿತ್ತು. ಆ ಫೈನಲ್ ಅಲ್ಲಿ ಹೈದರಾಬಾದ್ RCB ತಂಡವನ್ನು ಸೋಲಿಸುವುದರ ಮೂಲಕ ಮೊದಲ ಬಾರಿ ಐಪಿಎಲ್ ನಲ್ಲಿ ಚಾಂಪಿಯನ್ ಆಗಿತ್ತು. ಇನ್ನು 2012ರ ಗೆಲ್ಲಲೇಬೇಕಾದಂತಹ ಪಂದ್ಯದಲ್ಲಿ ಆಗಿನ ಡೆಕ್ಕನ್ ಚಾರ್ಜರ್ಸ್ ತಂಡ RCBಯನ್ನು ಸೋಲಿಸಿ ಐಪಿಎಲ್ ನಿಂದ ಹೊರಹಾಕಿತ್ತು. ಇನ್ನು 2016ರ ಫೈನಲ್ ಅಲ್ಲೂ ಕೂಡ RCB Sunrisers Hyderabad ಎದುರು ಸೋಲನ್ನ ಕಾಣುವುದರ ಮೂಲಕ ನಿರಾಸೆಯನ್ನ ಅನುಭವಿಸಿತ್ತು. ಇನ್ನು 2020ರ ಎಲಿಮಿನೇಟರ್ ಪಂದ್ಯದಲ್ಲೂ ಕೂಡ ಸನ್ರೈಸರ್ಸ್ ಹೈದರಾಬಾದ್ ಎದುರು RCB ಸೋಲನ್ನ ಕಾಣುವುದರ ಮೂಲಕ ನಿರಾಸೆಯನ್ನ ಅನುಭವಿಸಿತ್ತು. ಇನ್ನು 2021ರಲ್ಲೂ ಕೂಡ ಸನ್ರೈಸರ್ಸ್ ಹೈದರಾಬಾದ್ ಎದುರು ಗೆಲ್ಲಲೇಬೇಕಾದಂತಹ ಪಂದ್ಯದಲ್ಲಿ RCB ಸೋಲನ್ನ ಕಂಡಿತ್ತು. ಇದೀಗ 2025ರಲ್ಲೂ ಕೂಡ RCB Sunrisers Hyderabad ಎದುರು ಗೆಲ್ಲಲೇಬೇಕಾದಂತಹ ಪಂದ್ಯದಲ್ಲಿ ಸೋಲನ್ನ ಕಂಡಿದೆ. ಹೀಗೆ ಪ್ರತಿ ಹಂತದಲ್ಲೂ ಕೂಡ RCBಯ ಟ್ರೋಫಿ ಗೆಲ್ಲುವ ಕನಸಿಗೆ ಹೈದರಾಬಾದ್ ತಂಡ ಅಡ್ಡಿ ಆಗುತ್ತಲೇ ಬರುತ್ತಿದೆ ಅಂತಾನೆ ಹೇಳಬಹುದಾಗಿದೆ. ಹೈದರಾಬಾದ್ ಎದುರು ನಿನ್ನೆ ನಡೆದಂತಹ ಪಂದ್ಯದಲ್ಲಿ RCB ಗೆಲುವನ್ನ ಕಂಡಿದ್ದರೆ ಆಗ RCBಗೆ ಫೈನಲ್ ಹೋಗುವುದಕ್ಕೆ ಉತ್ತಮ ಅವಕಾಶ ಬರುತ್ತಿತ್ತು. ಆದರೆ ಆ ಉತ್ತಮ ಅವಕಾಶವನ್ನ ಇದೀಗ RCB ಹಾಳು ಮಾಡಿಕೊಂಡಿದೆ. ಹೀಗಾಗಿ ಉಳಿದ ತಂಡದ ಫಲಿತಾಂಶದ ಮೇಲೆ RCB ಅಂಕಪಟ್ಟಿಯಲ್ಲಿ ಮೊದಲೆರಡು ಸ್ಥಾನಕ್ಕೆ ಹೋಗುತ್ತದೆಯೋ ಅಥವಾ ಇಲ್ಲವೋ ಎಂಬುದು ನಿರ್ಧಾರವಾಗಲಿದೆ.